ಇದೆಲ್ಲದರ ನಡುವೆ ಈ ಒಂದು ಗಲಾಟೆ ಹಿಂದೆ ಪಾಕ್ ಪರ ಘೋಷಣೆ ವಿಚಾರ ರಾಜ್ಯದ ವಿವಿಧ ಜಿಲ್ಲೆಗಳಲ್ಲೂ ಕೂಡ ದೊಡ್ಡದಾಗಿ ಪ್ರತಿಧ್ವನಿಸಿತು. ಅದರಲ್ಲೂ ಕೂಡ ಬಳ್ಳಾರಿಯಲ್ಲಿ ನಾಸೀರ್ ಹುಸೇನ್ ಕಚೇರಿಗೆ ಬಿಜೆಪಿ ಕಾರ್ಯಕರ್ತರು ಮುತ್ತಿಗೆ ಹಾಕುವಂತ ಪ್ರಯತ್ನ ಮಾಡಿದ್ರೆ, ಇನ್ನು ಶಿವಮೊಗ್ಗ, ಮಂಗಳೂರು, ಮಂಡ್ಯ, ತುಮಕೂರು ಹೀಗೆ ಎಲ್ಲೆಡೆಯೂ ಕೂಡ ದೊಡ್ಡದಾಗಿ ಪ್ರತಿಭಟನೆ ಆಯಿತು. ಆ ಪ್ರತಿಭಟನೆ ಯಾವ ಮಟ್ಟಕ್ಕಿತ್ತು ಅಂದ್ರೆ ಪೊಲೀಸರು ಕೂಡ ಹೈರಾಣಾಗೋದ್ರು.
If it is true, serious ಕ್ರಮ ತಗೋತೀವಿ.
Pakistan Zindabad ಅಂತ ಕರೆದಿಲ್ಲ. ಯಾರು ಕರೆದಿದ್ರೆ ಒದ್ದು ಒಳಿಕಾಕ್ತಾರೆ ಪೊಲೀಸರು.
ನಾಚಿಕೆ ಆಗ್ಬೇಕು ಈ ಸರ್ಕಾರಕ್ಕೆ. ಒಬ್ಬ ಮುಖ್ಯಮಂತ್ರಿ ಘಟನೆ ಆದ ತಕ್ಷಣ ಸ್ಥಳಕ್ಕೆ ಬರಬೇಕಾಯ್ತು.
ನಿಜವಾಗಿ ಅವರ ಅಪ್ಪಗ ಹುಟ್ಟಿದ್ರೆ ಅಲ್ಲೇ ಅವನಿಗೆ ಕಪಾಳಿ ಹೊಡಿಬೇಕಾಗಿತ್ತು ಅಂತ ಬೆಂಬಲಿಗೆ.
ಪಾಕಿಸ್ತಾನ ಪರ ಘೋಷಣೆ ಕೂಗಿಲ್ಲ.
ಮೆಟ್ಟಲು ಹೊಡೆದು ಬಾಯಿ ಮುಚ್ಚಿಸಬೇಕಿತ್ತು, ಪೊಲೀಸರು ವಶಕ್ಕೊಪ್ಪಿಸಬೇಕಿತ್ತು.
ಜಿಲ್ಲೆ ಜಿಲ್ಲೆಯಲ್ಲೂ ಧಿಕ್ಕಾರ, ಆಕ್ರೋಶ, ಜೈ ಶ್ರೀರಾಮ್ ಘೋಷಣೆ. ದೇಶದ ವಿಚಾರ ಬಂದ್ರೆ ಬಿಡೋ ಮಾತೇ ಇಲ್ಲ ಅನ್ನೋ ಸಂದೇಶವೇ ರವಾನೆ ಆಗಿತ್ತು. Pakistan Zindabad ಘೋಷಣೆಯ ಜ್ವಾಲೆ ರಾಜ್ಯಾದ್ಯಂತ ಭುಗಿಲೆದ್ದಿತ್ತು. ದೇಶದ್ರೋಹಿಗಳನ್ನ ಬಂಧಿಸಬೇಕು ಅನ್ನೋ ಕೂಗು ಮೊಳಗಿತ್ತು. ಕಾಂಗ್ರೆಸ್ ಸಂಸದ ನಾಸಿರ್ ಹುಸೇನ್ ಬೆಂಬಲಿಗರ ಪಾಕ್ ಪರ ಘೋಷಣೆಗೆ ಬಿಜೆಪಿ ಕಾರ್ಯಕರ್ತರು ಸಿಡಿದೆದ್ದಿದ್ರು. ಪೊಲೀಸರು ಕಾರ್ಯಕರ್ತರ ಮಧ್ಯೆ ತಳ್ಳಾಟ ನೂಕಾಟವೇ ನಡೆಯಿತು. ಅದರಲ್ಲೂ ಮಂಗಳೂರಿನಲ್ಲಂತೂ ಬ್ಯಾರಿಕೇಡ್ ತಳ್ಳಿ ಕಾಂಗ್ರೆಸ್ ಕಚೇರಿಗೆ ಮುತ್ತಿಗೆಗೆ ಯತ್ನಿಸಿದ್ರು. ದೊಡ್ಡ ಹೈಡ್ರಾಮವೇ ನಡೆದು ಹೋಯಿತು. ಅಬ್ಬಬ್ಬ, ಅದೇನು ಆಕ್ರೋಶ ಅಂತೀರಾ, ಅದೇನು ಸೇಡು ಅಂತೀರಾ? ಮಂಗಳೂರಿನಲ್ಲಿ Pakistan Zindabad ಘೋಷಣೆ ವಿರೋಧಿಸಿ ದೊಡ್ಡ ಪ್ರತಿಭಟನೆಯೇ ನಡೆಯಿತು. ಬಿಜೆಪಿ ಕಾರ್ಯಕರ್ತರು ಕಾಂಗ್ರೆಸ್ ಕಚೇರಿಗೆ ಮುತ್ತಿಗೆಗೆ ಯತ್ನಿಸಿದ್ರು. ಬಿಜೆಪಿ ಕಾರ್ಯಕರ್ತರು ಪೊಲೀಸರ ಮಧ್ಯೆ ತಳ್ಳಾಟ ನೂಕಾಟವೇ ನಡೆಯಿತು. ಇನ್ನು ಗಡಿನಾಡು ಬಳ್ಳಾರಿಯಲ್ಲೂ ಕೈಗೆ ಕಪ್ಪು ಬಟ್ಟೆ ಕಟ್ಟಿಕೊಂಡು ಬಿಜೆಪಿ ಕಾರ್ಯಕರ್ತರು ಧರಣಿ ನಡೆಸಿದ್ರು. ಬುಡಾದಲ್ಲಿರುವ ನಾಸಿರ್ ಹುಸೇನ್ ಕಚೇರಿಗೆ ಮುತ್ತಿಗೆಗೆ ಯತ್ನಿಸಿದ್ರು.
ಮೆಟ್ಟಲ್ಲಿ ಹೊಡೆದು ಬಾಯಿ ಮುಚ್ಚಿಸಬೇಕು ಅಂತ ಸಿಟಿ ರವಿ ಬೆಂಕಿಯುಗುಳಿದ್ರು. ಇದಕ್ಕೆ ಪ್ರಿಯಾಂಕ್ ಖರ್ಗೆ ಪಾಕ್ ಪರ ಘೋಷಣೆಯೇ ಕೂಗಿಲ್ಲ ಅಂತ ಸಮರ್ಥಿಸಿಕೊಂಡ್ರು.
ಕರ್ನಾಟಕದಲ್ಲಿ ಚುನಾವಣೆ ನಡೆದಿರೋದು, ಪಾಕಿಸ್ತಾನದಲ್ಲ. ಮತ ಹಾಕಿದವರು ಕಾಂಗ್ರೆಸ್ ಶಾಸಕರು, ಗೆದ್ದವರು ನಾಸಿರ್ ಹುಸೇನ್ ಅಂತಕ್ಕಂಥ ಕರ್ನಾಟಕದವನು. ಜಿಂದಾಬಾದ್ ಘೋಷಣೆ ಪಾಕಿಸ್ತಾನದ್ದು. ಇಂಥ ಪಾಪಿಗಳನ್ನು ಸುಮ್ಮನೆ ಬಿಡಬೇಕಾ? ಸನ್ಮಾನ್ಯ ನಾಸಿರ್ ಹುಸೇನ್ರೆ, ನೀವು ಇದು ಇಲ್ಲಿ ಅನ್ನ ತಿಂದಿದ್ದೀರಿ, ನೀವು ಬಾಯಿ ಮುಚ್ಚಿಸ್ಬೇಕಾಗಿದ್ದು ನಿಮ್ಮ ಹಿಂದ್ಗಡೆ ಬಂದು Pakistan Zindabad ಅಂತ ಘೋಷಣೆ ಕೂಗಿದ್ನಲ್ಲ ಅವನ್ನ ಮೆಟ್ಟಲ್ ಹೊಡೆದು ಬಾಯಿ ಮುಚ್ಚಿಸ್ಬೇಕಿತ್ತು, ಪೊಲೀಸರು ವಶಕ್ಕೊಪ್ಪಿಸ್ಬೇಕಿತ್ತು.
ಆಡಿಯೋನಲ್ಲಿ ಬಹಳ ಕ್ಲಿಯರ್ ಆಗಿ ನಾಸಿರ್ ಹುಸೇನ್ ಜಿಂದಾಬಾದ್, ಸೈಯದ್ ಸಾಬ್ ಜಿಂದಾಬಾದ್ ಅಂತ ಹೇಳೋದು ಕೇಳಿಸ್ತಾ ಇದೆ. ನಾವು ಕೂಡ ಬಹಳ ಜವಾಬ್ದಾರಿಯಾಗಿ ಒಬ್ಬ ಪಕ್ಷದ ಸಂವಹನ ಅಧ್ಯಕ್ಷನಾಗಿ ಆ ಆಡಿಯೋ ಬಂದಾಗ ಹಲವಾರು video footage, audio footage, raw footage ತಗೊಂಡು ಖಾಸಗಿಯಾಗಿ ನಾವು ಆಡಿಯೋ ಫೊರೆನ್ಸಿಕ್ ಮಾಡಾದ್ಮೇಲೆ ನಾವು ನಮ್ಮ ಪಕ್ಷದ ನಿಲುವನ್ನು ಹಾಕಿದ್ದೀವಿ. ನಿನ್ನೆ ಪಾಕಿಸ್ತಾನ ಪರ ಘೋಷಣೆ ಕೂಗಿಲ್ಲ.
ಇವರಿಗೆ ನಾಚಿಕೆ ಆಗ್ಬೇಕು ಅಂತ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಕಿಡಿಕಾರಿದ್ರು. ಇದಕ್ಕೆ ರಾಜಕೀಯ ಮಾಡ್ತಿದ್ದಾರೆ ಅಂತ ಡಿಸಿಎಂ ಡಿಕೆ ಪಂಚ್ ಕೊಟ್ರು.
ನಾಚಿಕೆ ಆಗ್ಬೇಕು ಈ ಸರ್ಕಾರಕ್ಕೆ. ಒಬ್ಬ ಮುಖ್ಯಮಂತ್ರಿ ಈ ಘಟನೆ ಆದ ತಕ್ಷಣ ಸ್ಥಳಕ್ಕೆ ಬರಬೇಕಾಯ್ತು, ಆಕ್ಷನ್ ಮಾಡಬೇಕಾಯ್ತು. ಅವನ್ನ ನಾನು ಇಮಿಡಿಯೇಟ್ ಆಗಿ ಅರ್ಧ ಗಂಟೆಯಲ್ಲಿ ಬಂಧಿಸ್ತೀನಿ ಅಂತ ಹೇಳಿದ್ರೆ ಮುಖ್ಯಮಂತ್ರಿಗಳು ಅದಕ್ಕೆ ಒಪ್ಕೊಂತ ಇದ್ರು. ಒಬ್ಬರು ಇಲ್ಲ ಸ್ಟೇಟ್ಮೆಂಟ್. ಕರ್ನಾಟಕದ ಏಳು ಕೋಟಿ ಜನರಿಗೆ ಇವತ್ತು ಅಭದ್ರತೆ ಕಾಣ್ತಾ ಇದೆ. ಇಂಥ ಒಂದು ಇನ್ಸಿಡೆನ್ಸ್ ನಾವೆಲ್ಲರೂ ತಲೆ ತಗ್ಗಿಸುವಂಥದ್ದು.
Pakistan Zindabad ಅಂತ ಕರೆದಿಲ್ಲ, ಯಾರು ಕರೆದಿದ್ರೆ ಒದ್ ಒಳಿಕಾಕ್ತಾರೆ ಪೊಲೀಸವರು, ಕಾನೂನು ರೀತಿ ತೆಗೆದುಕೊಳ್ತಾರೆ. ಇದಕ್ಕೆಲ್ಲ ಅವಕಾಶ ಇದು ರಾಜಕೀಯ ತಿರ್ಸ್ಲಿಕ್ಕೆ ಮಾಡ್ತಾ ಇದ್ದಾರೆ ಬಿಜೆಪಿಯವರು. ಯಾರು ತಪ್ಪಿಸ್ತಿದ್ದಾರೆ, ಯಾರು ಇದಕ್ಕೆ ಪ್ರಚೋದನೆ ಮಾಡ್ತಾ ಇದ್ದಾರೆ, ಇಲ್ಲದೆ ಹೋದ್ರು ಸುಳ್ಳು ಯಾವ ರೀತಿ ಕಟ್ತಾ ಇದ್ದಾರೆ, ಎಲ್ಲರ ಮೇಲೂ ಕಾನೂನು ರೀತಿ ಕ್ರಮ ಕೈಗೊಳ್ತಾರೆ.
ಚಾಮರಾಜನಗರದ ಭುವನೇಶ್ವರಿ ವೃತ್ತದಲ್ಲಿ ಕಾಂಗ್ರೆಸ್ ಸಂಸದ ನಾಸಿರ್ ಹುಸೇನ್ ಫೋಟೋ ಬ್ಯಾನರ್ಗೆ ಚಪ್ಪಲಿಯಿಂದ ಹೊಡೆದು ಬಿಜೆಪಿ ಕಾರ್ಯಕರ್ತರು ಆಕ್ರೋಶ ವ್ಯಕ್ತಪಡಿಸಿದರು. Bureau report, T V nine.